ಚಾಲಕರು, ಓನರ್ಸು ಭಾಳ ವರ್ಷದಿಂದ ಇಲ್ಲಿ ಪ್ಯಾಸೆಂಜರ್ಸ್ಗೆ ಸರ್ವಿಸ್ ಕೊಡ್ತಾ ಇದ್ದಂಥವ್ರು. ಆಮೇಲೆ ಅಲ್ಲಿ ಅವರು ಮೂಗ್ ನೇರವಾಗಿ ಅವ್ರು ಮಾತಾಡ್ತಾಯಿದ್ರು, ಇವ್ರು ಮೂಗ ಇವ್ರು ಮಾತಾಡ್ತಾಯಿದ್ರು. ಅದಕ್ಕೆ ನಾನೇ ಖುದ್ದಾಗಿ ಒಂದ್ಸಲಿ ನೋಡ್ತೀನಿ ಅಂತ ಹೇಳಿದೆ. ನಾನೀಗ ಬಂದು ಬೆಳಿಗ್ಗೆ ನಾನು ನಮ್ಮ ರಮೇಶ್ ಅಡಿಷನಲ್ ಕಮಿಷನರು, ಇಲ್ಲಿ ಡಿ ಸಿ ಪಿ ಅವ್ರ ಹತ್ರ ಕೂಡ ಮಾತಾಡಿದೆ. ಇಲ್ಲಿ ಬಂದು ನೋಡಿದ ಮೇಲೆ ಪಬ್ಲಿಕ್ಗೆ ಈಗ ಇವ್ರು ಮಾಡ್ತಾ ಮಾಡಿರೋದ್ರ ಮಾಡಿರೋದ್ರಿಂದ ಪಬ್ಲಿಕ್ಗೆ ಸಾಕಷ್ಟು ಇನ್ಕನ್ವೀನಿಯನ್ಸ್ ಆಗುತ್ತೆ.
ಯಾವುದು
ಆಮೇಲೆ ಇವ್ರನ್ನ ತೆಗೆದು ಬೇರೆ ಪ್ರೈವೇಟ್ ಕಂಪ್ನಿಯವರಿಗೆಲ್ಲ ಕೂಡ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಬಿ ಎಂ ಟಿ ಸಿ ಬಸ್ಸುಗಳು, ಎ ಸಿ ಬಸ್ಸುಗಳು ಬರೀ ಮುನ್ನೂರು ರೂಪಾಯಿ ತೊಗೊಂಡೋಗಿ ನಾವು ಬೆಂಗಳೂರಲ್ಲಿ ಬಿಡ್ತಾ ಇದ್ದೀವಿ.
ವಾಯುವಚ
ಎಷ್ಟು? ಬರೀ ಮುನ್ನೂರು ರೂಪಾಯಿಗೆ. ಈಗೇನಾಗುತ್ತೆ, ಅವರೆಲ್ಲ ಟ್ಯಾಕ್ಸಿಲಿ ಹೋಗುತ್ತೆ. ದೂರ ಎಷ್ಟು ದೂರ ಯಾರು ಬರ್ತಾರೆ? ಲಗೇಜ್ ಎತ್ಕೊಂಡು, ಮಕ್ಕಳನ್ನ ಎತ್ಕೊಂಡು, ವಯಸ್ಸಾಗಿರೋರು ಯಾರು ಬರ್ತಾರೆ? ಅವ್ರು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಕೊಡಬೇಕಾಗತ್ತೆ. ಅದರಿಂದ ಇವರು ಏನೊಂದು ಪಾಲಿಸಿ ಮಾಡ್ಕೊಂಡಿದ್ದಾರೆ, ಇದು ಜನಕ್ಕೆ ಅನುಕೂಲ ಆಗುವಂಥದ್ದಲ್ಲ, ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ. ಮತ್ತು ವಿಶೇಷವಾಗಿ ಇಂಡಿವಿಜುವಲ್ ನಮ್ಮ ಟ್ಯಾಕ್ಸಿ ಓಡಿಸ್ತಾ ಇರ್ತಕ್ಕಂಥವ್ರಿಗೆ ಇದು ನಷ್ಟ ಆಗುತ್ತೆ. ಯಾರೋ ದೊಡ್ಡ ದೊಡ್ಡ ಕಂಪ್ನೀಸ್ ಅವ್ರಿಗೆ ಅನುಕೂಲ ಆಗುತ್ತೆ. ಅದನ್ನು ಅವ್ರಿಗೆ ಹೇಳಿದೀನಿ, ನೋಡೋಣ ಏನು ಮಾಡ್ತಾರೆ.
ಸರ್, ಸರ್ಕಾರದ ಕ್ರಮ ಏನು ಸರ್?
ಏನ್ ಸೊಲ್ಯೂಷನ್ ಏನು ಸರ್ ಇದಕ್ಕೆ? ಇದಕ್ಕೆ ಸೊಲ್ಯೂಷನ್ ಬೇಕಲ್ಲ. ಈಗ ಒಂದ್ ಏನ್ ಏನ್ ಮಾಡ್ತಾರೆ?
ಸೊಲ್ಯೂಷನ್ ಅವ್ರು ಮಾಡಬೇಕು. ಇಷ್ಟು ವರ್ಷ ಇದ್ದಂಗೆ ಅವಕಾಶ ಮಾಡಿಕೊಡ್ಬೇಕು ಅಲ್ವಾ? ದೊಡ್ಡ ದೊಡ್ಡ ಕಂಪ್ನಿಗಳಂತಂದ್ರೆ ಇವರು ಬಡವರೆಲ್ಲ ಎಲ್ಲ ಹೋಗ್ಬೇಕು ಪಾಪ. ಆಮೇಲೆ ನಮ್ಮ ಬಿ ಎಂ ಟಿ ಸಿ ಬಸ್ಸಲ್ಲಿ ಮುನ್ನೂರು ರೂಪಾಯಿ ಹೋಗ್ಬಿಡೋರು ಬೆಂಗಳೂರಿಗೆ ಎ ಸಿ ಬಸ್ಸಲ್ಲಿ.
ಹಾ ಸರ್,
ಅವರು ಟ್ಯಾಕ್ಸಿಲಿ ಹೋದ್ರೆ ಎಷ್ಟಾಗುತ್ತಪ್ಪ?
ಎರಡು ಸಾವಿರ ಮೂರು
ಹಾಂ, ಎರಡು ಸಾವಿರ, ಐದು ಸಾವಿರ, ಆರು ಸಾವಿರ ಕೊಡ್ಬೇಕಾಗುತ್ತೆ.
ಸರ್, ಅಂದ್ರೆ sir T one domestic flights ತುಂಬಾ ಬರುವಂಥದ್ದು, ತುಂಬಾ ಜನ ಫ್ಲೋಯಿಂಗ್ ಇರೋದು.
ನಾವು ಬರೀ ಮುನ್ನೂರು ರೂಪಾಯಿ ಕರ್ಕೊಂಡು ಹೋಗ್ತೀವಿ.
ಇಲ್ಲೇ ಬಿ ಎಂ ಟಿ ಸಿಗಳು ಕಡಿಮೆ ಆಗಿವೆ, ಟ್ಯಾಕ್ಸಿಗಳಿಗೆ ಅವಕಾಶ.
ನಾವು ಹಾಕ್ತೀವಿ, ಎಷ್ಟು ಬೇಕಾದ್ರೂ ಹಾಕ್ತೀವಿ. ನಮಗೆ ಬೇ ಹದಿನಾಲ್ಕು ಬೇ ಇತ್ತಲ್ಲ, ಏಳು ಬೇ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಏಳು ಬೇ ಕಡಿಮೆ ಮಾಡಿದ್ದಾರೆ. ಅಲ್ಲಿ ಬೇರೆ ಕಮರ್ಷಿಯಲ್ ಇದಕ್ಕೆಲ್ಲ ಕೊಟ್ಬಿಟ್ಟಿದ್ದಾರೆ. ಅವ್ರ ಉದ್ದೇಶ ನೀವೇ ಅರ್ಥ ಮಾಡಿ.
ಅಲ್ಲ, ಏನ್ ಉದ್ದೇಶ ಸರ್ ನೀವು?
ಈಗ ನೀವು ಸರ್ಕಾರದಿಂದ ಏನ್ ಹೇಳ್ತೀರಾ ಸರ್?
ಸರ್ಕಾರದ ಚೀಫ್ ಸೆಕ್ರೆಟರಿ ಇದಕ್ಕೆ ಚೇರ್ಮನ್, ಚೀಫ್ ಸೆಕ್ರೆಟರಿ ಹತ್ರ ಮಾತಾಡ್ತೀವಿ. ಈಗ ಇದು ಏರ್ಪೋರ್ಟ್ ಅಥಾರಿಟಿಗೆ ನಮ್ಮ ಚೀಫ್ ಸೆಕ್ರೆಟರಿ ಚೇರ್ಮನ್, ಅವರ ಗಮನಕ್ಕೆ ಮೊನ್ನೆ ನಿನ್ನೆ ಮೀಟಿಂಗ್ ಮಾಡಿರ್ಬೇಕು. ನಾನು ಮಾತಾಡ್ತೀನಿ.
ಸರ್, ಈಗ ನಿನ್ನೆ ಎಂ ಪಿ ಅವ್ರು ಬಂದಿದ್ರು, ಯಥಾಸ್ಥಿತಿ ಮಾಡಬೇಕು ಅಂತ ಹೇಳಿದ್ರು.
ಎಂ ಪಿ ಅವರು ಸುಧಾಕರ್ ನನಗೆ ಮಾತಾಡಿದ್ರು ದೆಹಲಿಯಿಂದ, ನನಗೆ ಫೋನ್ ಮಾಡಲಿ ಮಾತಾಡಿದ್ರು, ನಾನು ಮಾತಾಡಿದ್ದೀನಿ.
ಇವತ್ತು ತಮ್ಮ ಒಲವೇನೆ
ನೀವು ಈಗ ಹೋಗ್ತಾ ಇದ್ದೀರಾ ಅಂತ ನಿನ್ನೆನೇ ಹೇಳಿದ್ರು ನನಗೆ. ಎಲ್ಲ ಮಾತಾಡಿ ಆಮೇಲೆ ಅವಶ್ಯಕತೆ ಬಿದ್ದರೆ ಅಲ್ಲಿ ಏರ್ಪೋರ್ಟ್ ಮಿನಿಸ್ಟರ್ ಇದಿರಲ್ಲ, ಏವಿಯೇಷನ್ ಮಿನಿಸ್ಟರ್ ಅವ್ರ ಹತ್ರ ಕೂಡ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ರಾಮಮೋಹನ್, ಎಷ್ಟು ದಿನದಲ್ಲಿ ಈ ಸಮಸ್ಯೆಗೊಂದು ಪರಿಹಾರ ಸಿಗಬಹುದು ಅನ್ನೋ ನಿರೀಕ್ಷೆ ಇದೆ?
ಪರಿಹಾರ ಅವರು ಅವ್ರ ಕಡೆ ಇದೆ.
ಏನ್
ನಾವು ಇವರ ಅಹವಾಲು, ನಮ್ಮ ಅಹವಾಲು, ನಮ್ಮ ಪೊಲೀಸ್ ಇದ್ದ ಅಧಿಕಾರಿಗಳ ಅಭಿಪ್ರಾಯ ಎಲ್ಲ ತಿಳ್ಕೊಂಡಿದ್ದೀನಿ. ನಾವು ಉಳಿದಿರ್ತಕ್ಕಂಥದ್ದು ಅವರು ಅಥಾರಿಟಿ ಅವರಿದ್ದಾರಲ್ಲ, ಅವರು ಮಾಡಬೇಕಷ್ಟೇ.
ತಾವ್ ಒಂದ್ ಮಾತು ಹೇಳ್ತಿದ್ರಿ ಸರ್, ಎಲ್ಲರಿಗೂ ಕೂಡ ಅವಕಾಶ ಬೇಕಲ್ಲ, ಸಮಾನತೆ ಬೇಕಲ್ಲ. ಈಗ ಅವ್ರು ಯಾರೋ ಕಂಪನಿಗಳವ್ರು ಬಂದ್ರು ಅಂತ ನೀವು ಹತ್ರ ಬಿಟ್ಕೊಂಡು ಇವ್ರನ್ನ ಆಚೆ ಹಾಕಿದ್ರೆ ಸರಿನಾ ಸರ್?
ತಪ್ಪದು, ತಪ್ಪದು.
ಸಮಾನತೆ ಬೇಕಲ್ವಾ?
ಅವರು ಕೊಡಲಿ, ನಾವು ಬೇಡ ಅಂತಲ್ಲ. ಇವ್ರಿಗೂ ಕೊಡೋದು, ಅವ್ರು ಕೊಡೋದು. ಅವ್ರನ್ನ ಹತ್ರದಲ್ಲಿ ಇಟ್ಕೊಡೋದು, ಇವ್ರನ್ನ ದೂರ ಓಡಿಸ್ಬಿಡೋದ.
ಸರ್, ಈಗ ನೀವೇ ಬಂದ್ರೆ ಇದು ಪ್ರಯಾಣಿಕರಿಗೆ ಅನುಕೂಲ ತರ ಹೆಂಗೆ ಇದೆ ಸರ್?
It's friendly ಆಗಿದೆಯಾ ಸರ್?
ಫ್ರೆಂಡ್ಲಿ ಅಲ್ಲ, ಅನಾನುಕೂಲ ಆಗುತ್ತೆ.
ಸರ್, ಸಿದ್ದರಾಮಯ್ಯನವರು ದೀರ್ಘಾವಧಿಯಾಗಿ ಸಿಎಂ ಆಗಿ ಕಾಲಿಟ್ಟಿದ್ದಾರೆ, ದಾಖಲೆ ಮಾಡಿದ್ದಾರೆ, ಎಲ್ಲ ಕಡೆ ಸಂಭ್ರಮ ನಡೀತಿದೆ.
ಸರ್, ಈಗ ಆ, ಪೂರ್ಣ ಪೂರ್ಣ ದೀರ್ಘಾವಧಿ ಸಿಎಂ ಆಗಿ ಇಡೀ ರಾಜ್ಯಾದ್ಯಂತ ಸೆಲೆಬ್ರೇಷನ್ ನಡೀತಿದೆ.